ಹಾ, ಏನೇ ಪ್ರಮ ಹೋಗುನಲ್ಲ.
ಹೇಳು. ಹೋಗು ನಡಿ ನನ್ನ ಮಗಳ.
ಸ್ಯಾರ ಹೊಂಗಲ ಊರು ನೋಡ, ಏನ್ ಕಡೆಕ ಪರಂ ಹೋಗು ನಡಿ ದೇವರಿಗಡಿ ಕೊಡ್ಲಾಕ. ಸ್ಯಾರ ಹೊಂಗಲ ಊರು ನೋಡ, ಏನ್ ಕಡೆಕ ಪರಂ ಹೋಗು ನಡಿ ದೇವರಿಗಡಿ ಕೊಡ್ಲಾಕ.
ಯಾರು ಹಂಗಾಲ ಊರು ನೋಡ ಎಕಡಕ ಯವ್ವ
ಬಸವಣ್ಣ ಮನೆಯ ದೇವರನ ಕಾಕರ್ಪುರ ಎಡಿಯಲೋ ಬಾಣ. ಬಸವಣ್ಣ ಮನೆಯ ದೇವರನ ಆತನ್ಗೋಗಿ ಮಾಡುವೆ ನಮಸ್ಕಾರನ.
ಹೋಗಿ ಮಾಡುವೆ ನಮಸ್ಕಾರ.
ಸ್ಯಾರ ಹೊಂಗಲ ಊರು ನೋಡ, ಏನ್ ಕಡ್ಡಕ ಪರಂ ಹೋಗು ನಡಿ ದೇವರ್ಗಡಿ ಕೊಡ್ಲಾಕ.
ಯಾರು ಹಂಗಾಲ ಓರು ನೋಡ ಎಕಡಕ ಯವ್ವ ಹೋಗು ನಡಿ ದೇವರ ಗುಡಿ ಕೊಡಲಾಕ.
ಸ್ಯಾರ ಹೊಂಗಲ ಊರು ನೋಡ, ಏನ್ ಕಡ್ಡಕ ಪರಂ ಹೋಗು ನಡಿ ದೇವರ್ಗಡಿ ಕೊಡ್ಲಾಕ.
ಯಾರು ಹಂಗಾಲ ಊರು ನೋಡ ಎಕಡಕ ಯವ್ವ ಹೋಗು ನಡಿ ದೇವರ್ಗಡಿ ಕೊಡಲಾಕ.
ಹಾ, ಏನೇ ಪ್ರಮ ಅಮ್ಮ, ಇನ್ನೊಂದು ಪದ ಹಾಡಿದ್ರ ಅಮ್ಮ ದೇವ್ರ ಗುಡಿಗೆ ಹೊಕ್ಕಿವಿ.
ಹೇಳವ. ಹೇವ. ಹೇವ. ಇನ್ನೊಂದು ಪದ ಹಾಡಿದ್ವಿ ಅಂದ್ರೇವ ದೇವ್ರ ಗುಡಿ ಬಂದ ಬಿಡ್ತತ್ ನಡಿ ಹೋಗು ನಡಿ ನನ್ನ ಮಗಳ.
ಬರುದಿಲ್ಲವ ಗುಡಿ ತನಕ ದೂರ ಐತಿ, ದೊಡ್ಡ ಇಲ್ಲ ಕುಂತಿದ್ವಿ. ಬಸವಣ್ಣ ದೇವರ ಗುಡಿಯ ಕಣವಲತ ಯಾವ ಕಡಿಯ, ಬಸವಣ್ಣ ದೇವರ ಗುಡಿಯ ಕಣವಲತ ಯಾವ ಕಡಿಯ, ನಡೆದ ನಾಡದ ಬಂತ ಬ್ಯಾಸರ.
ಬಸವಣ್ಣ ದೇವರ ಗುಡಿಯ ಹಣವಲ್ಲದ ಯಾವ ಕಡೆ, ಬಸವಣ್ಣ ದೇವರ ಗುಡಿಯ ಹಣವಲ್ಲದ ಯಾವ ಕಡೆ, ನಡೆದ ನಡೆದ ಬಂತ ಬ್ಯಾಸರ.
ಬ್ಯಾಸಿಗಿ ಬಿಸಿಲಿನ ಕಿಡಿಯ ಹಾರತೈತೆ ಯವ್ವ ಉಡಿಯ. ಬ್ಯಾಸಿಗಿ ಬಿಸಿಲಿನ ಕಿಡಿಯ ಹಾರತೈತೆ ಯವ್ವ ಉಡಿಯ. ಹೊಟ್ಟಿ ಒಳಗ ಆಗತೈತೆ ಗಡ ಬೀಡಿ.
ಬಸವಣ್ಣ ದೇವರ ಗುಡಿಯ ಹಣವಲ್ಲದ ಯಾವ ಕಡೆ, ಬಸವಣ್ಣ ದೇವರ ಗುಡಿಯ ಹಣವಲ್ಲದ ಯಾವ ಕಡೆ, ನಡೆದ ನಡೆದ ಬಂತ ಬ್ಯಾಸರ.
ಹೋಲೆ.
ಅಣ್ಣ ನಮಗಳ ಬಸವನ್ ದೇವ್ರ ಗುಡಿಗಂತಿ ಇನ್ನೂ ಅಂತ ಬ ಇನ್ನೂ ಕಾಣ ಬರ್ತೇವ ಎಲ್ಲೆಲ್ಲೂ.
ಹಾ ಹಾ ಕಾಣವತ್ತೇವ.
ಹ್ಞೂ ಯವ್ವ.
ಇಲ್ಲಿ ಬಾ, ಇಲ್ಲಿ ಕಾಣಿಸ್ ತೋರಿಸ್ತೀನಿ ಮಾಸ್ತರ್ನ.
ಏನ್ ಯವ್ವ, ಇದ್ರ ಉಪ್ಪಿನಾಗ ಎಲ್ಲೂ ಕಾಣ ಬತ್ತ.
ಇಲ್ಲಿ ನೋಡ, ಕುತ್ತ ನೋಡ ಅಲ್ಲಿ ಪೆಟ್ಟಿಗೆ ಮ್ಯಾಲ.
ಎದ್ದು ಬನ್ನಿ ಮಾಸ್ತರ.
ಹಾ ಹಾ ಏನೇ ಪರಮ, ಇನ್ನೊಂದು ಪದ ಹಾಡಿದ್ರ ಅಮ್ಮ ಬಸವನ ದೇವ್ರ ಗುಡಿಗೆ ಹೋಗಿ ನೋಡುವ.
ಹಾಂ ಯವ್ವ. ಹಾಂ ಯವ್ವ. ಹೋಗ್ತೇವಲ್ಲ ನನ್ನ ಮಗಳೇ.
ಆಗ್ಲಿ ಪರಮ, ಮತ್ತಾರ ಹೇಳ್ತಾನ ಕೇಳುವಂತ್ರಾಗ್ರಿ.
ಚಲೋತ್ತಂಗೆ ಹೇಳ ನನ್ನ ಮಗಳ.
ಅಲ್ಲೇ ಕೊಡ್ರ. ಏ ಗುಡಿ ಸನೇಕ ಬಂದೇವ ನಾವ, ದೇವರ ಸನಿಯಕ ಬಂದೇವ ನಾವ, ಪೂಜೆನ ಹುಡುಕ ಮನೀನ.
ಗುಡಿ ಸಾನೇಕ ಬಂದೇವ ನಾವ, ದೇವರ ಸಾನೇಕ ಬಂದೇವ ನಾವ, ಪೂಜಾರಿ ಅದಕವನಿಲ್ಲ.
ಗುಡಿ ಸನೇಕ ಬಂದೇವ ನಾವ, ದೇವರ ಸನಿಯಕ ಬಂದೇವ ನಾವ, ಪೂಜೆನ ಹುಡುಕ ಮನೀನ.
ಗುಡಿ ಸಾನೇಕ ಬಂದೇವ ನಾವ, ದೇವರ ಸಾನೇಕ ಬಂದೇವ ನಾವ, ಪೂಜಾರಿ ಹುಡುಕವನಿಲ್ಲ.
ಗುಡಿ ಒಳಗ ಹೋಗಿ ಪೂಜಾರ ದನ ನೋಡ,
ಗುಡಿ ಒಳಗ ಹೋಗಿ ಪೂಜಾರದನ ನೋಡ,
ಗುಡಿ ಒಳಗ ಹೋಗಿ ಪೂಜಾರ ದನ ನೋಡ.
ಗುಡಿ ಒಳಗ ಹೋಗಿ ಪೂಜಾರದನ ನೋಡ,
ಗುಡಿ ಸನೇಕ ಬಂದೇವ ನಾವ, ದೇವರ ಸನಿಯಕ ಬಂದೇವ ನಾವ, ಪೂಜೆರ್ನ ಹುಡುಕ ಮನಿನ.
ಗುಡಿ ಸಾನೇಕ ಬಂದೇವ ನಾವ, ದೇವರ ಸಾನೇಕ ಬಂದೇವ ನಾವ, ಪೂಜಾರಿ ಹುಡಕವನಿಲ್ಲ.
ತೇರಿ ಎಳಿದು ಚಂದ ಕಾಯಿ ಒಡ್ಸುನು ಇಂದ ಅಮ್ಮ,
ತೇರೆಯುದು ಚಂದ ಕಾಯಿ ಒಡೆಯುವುದು ಇಂದ,
ತೇರಿ ಎಳಿದು ಚಂದ ಕಾಯಿ ಒಡ್ಸುನು ಇಂದ.
ತೇರೆಯುದು ಚಂದ ಕಾಯಿ ಒಡೆಯುವುದು ಇಂದ,
ಗುಡಿ ಸನೇಕ ಬಂದೇವ ನಾವ, ದೇವರ ಸನಿಯಕ ಬಂದೇವ ನಾವ, ಪೂಜೆನ ಹುಡುಕ ಮನಿನ.
ಸಾನೇಕ ಬಂದೇವ ನಾವ, ದೇವರ ಸಾನೇಕ ಬಂದೇವ ನಾವ, ಪೂಜಾರಿ ಹುಡಕವನಿಲ್ಲ.
ಏ
ಏನೇ ಪರಮ ವಾಗತ್ತೆ ಆಗತ್ತಿದ್ದಾಗ
ಹೇಳವ, ಏನ್ ಪಕ್ಕ ಆಗ ಬರ್ತೇವ ಇದೀವ?
ಕಲ್ಲಾಗ ಬಂಡಿ ಹೊಡೆದಂಗ ಆಗತ್ತತಿ.
ಏನವ ಅಂಟೆ ಹತ್ತ ಬರ್ತಾವ ಇದ.
ಹೌದೌದು.
ಯವ್ವ ನನ್ನ ಮಗಳ.
ಹಾ ಹಾ.
ಏ ಪೂಜಾರಿ, ನಾವು ಏನ್ ಪೂಜಾರಿ ಅದ ಏನು ಗುಡಿ ಹಿಂದ್ ಹೋಗಿ ಮಕ್ಕೊಂದ್ ನಾನು ಎಲ್ಲಿಯೂ ಕಾಣಬಲ್ಲ. ಏ ಪೂಜಾರಿ ಪೂಜಾರಿ, ನಾವು ಬಾರೋ ನನ್ನ ಹಾಡೆ ಎಲ್ಲಿದೆ?
ಯಾರ್ ಬೇ ಅಮ್ಮ, ಯಾರು ಕೂಗ್ಬಾರ್ದು ಕರ್ದವ್ರ?
ನಾವ ಬಾರ್ಲ.
ನೀವ ಅಂದ್ರೆ ಯಾರ್ ಬೇ ಅಮ್ಮ?
ಬಾ ಬಾ ಇಲ್ಲಿ ತಡಿ.
ಹೋಗ್ಬಾರ್ದ ಕರದವರ್ಯಾರಮ್ಮ ಬ್ಯಾದಾರುತ ಬಂದೆನಮ್ಮ. ಆ ಕೂಗಬಾರ್ದ ಕರದವರ್ಯಾರಮ್ಮ ಬ್ಯಾದಾರುತ ಬಂದೆನಮ್ಮ. ತಗೇನೇವ ಮುಂದಕ ಬಾರಮ್ಮ,
ಹಾ ಹಾ
ತಗೇನೇವ ಮುಂದಕ ಬಾರಮ್ಮ. ಆ ಹಿಂದನಕ್ಕೆ ಮಯ್ಯ ಬಣ್ಣ ಲಿಂಬಿಹಾನ ನೋಡೆ ಮುಚ್ಚವಕನ. ಆ ಹಿಂದನಕ್ಕೆ ಮಯ್ಯ ಬಣ್ಣ ಲಿಂಬಿಹಾನ ನೋಡೆ ಮುಚ್ಚವಕನ. ಇಂದ್ರಾವತಿ ಹಣಿ ಮೇಲ ಚಂದಿರ,
ಹಾ ಹಾ
ಇಂದ್ರಾವತಿ ಹಣಿ ಮೇಲ ಚಂದಿರ.
ಹಾ ಹಾ.
ಆ ಯಾರ ಮನಿ ಹೆಣ್ಣ ಹೇಳ ಊರಾಗ ಕೇಳುವಂಗ ಆತ ನನಗ. ಆ ಯಾರ ಮನಿ ಹೆಣ್ಣ ಹೇಳ ಊರಾಗ ಕೇಳುವಂಗ ಆತ ನನಗ. ಇಂದ್ರಾವತಿ ಹಣಿ ಮೇಲ ಚಂದಿರ, ತಂದೇರ.
ಯಾರ್ ಬೇಮ್ಮ? ಯಾರವ್ರು ಕೂಗ್ಬಾರ್ದು ಕರ್ದವ್ರ?
ನಾವ ಬರಲ್ಲ, ನಾವ ಪೂಜಾರಿ.
ನೀವ ಅಂದ್ರೆ ಯಾರ್ ಬೇಮ್ಮ?
ಹಾ, ಏನೇ ಪ್ರಮ, ನಾವು ಬಂದು ಎಷ್ಟೊತ್ತಾತ?
ಹೇಳವ. ಹಾ
ಏನ್ ಪೂಜಾರಿನ ಹಿಂಗ ನಿಂದಿರ್ತಾನೇನ, ಕುಡಿ ಕದ ತೆಗಿತಾನಿಲ್ಲ ಕೇಳು.
ಕೇಳಂತಲೇ ಪೂಜಾರಿ, ಕಲಾ ತೆಗಿತಿಲ್ಲ ಗುಡಿ ನಿನ್ನ ಏನ್ ಹಿಂಗ ನಿಂದಿರ್ತೀವ ಬೆತ್ತ ಕಣೋ.
ಹ್ಞೂ ಬೇ. ಏನ್ ಬೇಮ್ಮ ಕದಾ ತೆಗೆದು ಗುಡಿಯ?
ಹಾ ಹಾ ಕದ ತೆಗದ್ಯಾವ ಯವ್ವ ನನ್ನ ಮಗಳ ಗುಡಿ ಕದ ತೆಗ್ದಾನೆವ.
ಹ್ಞೂ ಬೇ. ಹ್ಞೂ ಬೇ.
ಯವ್ವ ಗುಡಿ ಕದ ಅಂತ ತೆಗ್ದಾನೆವ.
ಹಾ, ಗುಡಿ ಕದ ತೆಗದ.
ಹ್ಞೂ ಯವ್ವ.
ಅಮ್ಮ ಕಸ ನೋಡ ಎಟ್ಟು ಬಿದ್ದತಿ.
ಅಯ್ಯಯ್ಯವ್ವ, ನಾವು ಮ್ಯಾಗ ನೋಡತ್ತಾವ, ಬುಡಕ್ ನೋಡೇನೆ ಇಲ್ಲ.
ನೀ ಯಾಕೆ ನೋಡ್ತಿ ಬುಡಕ್?
ಏನ್ ಮ್ಯಾಕ್ ಪರ್ಪರಿ ಬುಡಕ್ಕೆಲ್ಲ ಐತಿ ಪೂಜಾರಿ.
ಆಹಾ,
ಹ್ಞೂ ಬೇ.
ಇದೇನ ರಗಡ್ ಮ್ಯಾಕ್ ಪರ್ಪರಿ ಕಟ್ಟಿದಿ, ಬುಡಕ್ಕೆಲ್ಲ ಹರಿವೇತಲ್ಲ ಹನ್ನೊಂದದ.
ಏನ್ ಬೇಮ್ಮ, ಊರಾಗ ನೂರ ಒಂದ್ ಗುಡಿಯ, ನೂರ ಒಂದ್ ಗುಡಿಗೆಲ್ಲ ಒಬ್ಬ ಪೂಜಾರ್ಯ.
ಹಾ ಹಾ ಹಾ
ಯಾವ ಗುಡಿ ಹೊಡಗ್ಲಿ, ಯಾವ ಗುಡಿ ಬಿಡ್ಲಿ?
ಹಿಂಗಂದಿನ ಹಂಗಾರ?
ನೀವು ಭಕ್ತಿಯಿಂದ ದೇವ್ರಿಗೆ ಬಂದಿರಿ ಅಂದ್ರ ನೀವು ಹೊಡಬೇಕಾಯತ್ ನೋಡಿ ಬೇಮ್ಮ.
ಹ್ಮ್ ಹಿಂಗಂದಿ ಪೂಜಾರಿ?
ಹ್ಞೂ ಬೇ.
ಸರಿ ಹಂಗಾರ. ಯವ್ವ ನನ್ನ ಮಗಳ,
ಅಮ್ಮ ಏನಂದವ ಪೂಜಾರಿ?
ಬಾಳ ಭಕ್ತಿದಿಂದ ಚಿಪ್ಪಲ್ ಕಟ್ಟಿಂದ ಬಂದೇವ ಅಂದ್ರ ನಾವ ಕಸ ಹೊಡಿಬೇಕಂತೇವ.
ಆಹಾ, ಹೌದವ್ವ, ಹೌದು.
ಅದಕ್ಕ ನೀವ ಅಟ್ ಹೊಡಿಗ್ ಬಿಡ್ರಂತ ನಾವು ಬಾಳ ಭಕ್ತಿಲಿ ಹೆಂಗ್ ಮಾಡ್ನೇವ?
ನೀವು ಹೊಡಗ್ರಿತಾನು ಅದ್ ಪೂಜೆ ನೋಡ್ರಿ ಹಿಂಗೈತಿ, ನೀ ನೋಡ್ರ ಹಂಗದಿ.
ಹ್ಞೂ ಯವ್ವ. ಏನ್ ಅದಕ್ಕೂ ನೀವು ಮತ್ತೆ ಹೆಂಗ್ ಮಾಡ್ನೇವ
ಬ್ಯಾಡ, ನಾನು ಹೊಡಕ್ತೀನಿ ಸರ್ ನಿಂದ್ರಿವ.
ಯವ್ವ? ಮಕ್ಕಳ ನಿನಗೆ ಬೇಕಾಗ್ಯಾವ, ಅದಕ್ಕೆ ನೀನ ಹೊಡಬೇಕವ್ವ.
ಹೌದವ್ವ, ಯಾಕಂದ್ರ ನನ್ನ ಮಕ್ಕಳಕ್ಕಿಂತ ನಿನಗ ಹೆಚ್ಚು ಬಂದೈತಿ, ಅದಕ್ಕಾಗಿ. ಸರಿ.
ಸೈಲ ಪೂಜಾರಿ. ಹಾ.
ಯವ್ವ ಕಸ ಹೊಡೆದೇವ?
ಹಾ ಏನೇ ಪ್ರಮ, ಗುಡಿ ಅಂತೂ ಕಸ ಹೊಡೆದಿವಿ.
ಹಾ ಯವ್ವ.
ಹಾ ಏನಮ್ಮ, ಅಲ್ಲಿ ಗುಡಿ ಎಲ್ಲ ನಾವು ಸ್ವಚ್ಛ ಕಸ ಹೊಡೆದಿವಿ.
ಹಾ ಯವ್ವ. ಹಾ
ಈ ಪೂಜಾರಿ ಗುಡಿಯಾಗ ಗುಡಿ ಬಸವನ ಕಾಣುವತ್ತ ಅಲ್ಲಿ ಎಲ್ಲಾರು ತುಡುಗ್ ಮಾಡಿ ಇಟ್ಟು ಬಂದೈತೆ ನೋಡು.
ಕೇಳ್ತಂತಡಿ ಯವ್ವ. ಏ ಎಲ್ಲ ಪೂಜಾರಿ, ಗುಡಿ ಕಸ ಹೊಡೆದು ನಿನ್ನ ಬಸವಣ್ಣ ಕಾಣ್ಬಾರಲ್ಲ.
ಏನ್ ಬೇಮ್ಮ? ಹ್ಞೂ ಬೇ. ಏನ್ ಬೇಮ್ಮ, ಬೈಕಲ್ಲಿ ಹಾಕ್ಯ ಮಡಿ ಮೇಯಾಕ್ ಬಿಟ್ಟೆ ನೋಡು.
ಹಾ ಹಾ ಏನ್ಲ ಪೂಜಾರಿ, ಬಾಕೇಲಿ ಹಾಕಿ ಮೇಯಾಕ್ ಬಿಟ್ಟಿ ಅಂದ್ರೆ ಇದು ಹೆಂಗ ಮೇಯ್ಬೇಕಲ್ಲ ಅವ?
ಏನ್ ಬೇಮ್ಮ, ನಾನು ಬಸವನ ಆಟ ಸತ್ಯ ಐತ್ ನೋಡ.
ಹಾ ನಿನ್ನ ಬಸವನವ್ರು ಸತ್ಯದಾವು ಎಲ್ಲಾವಲ್ಲ ಅವ ಕಾಣಬಲ್ಲವಲ್ಲ.
ಹ್ಞೂ ಬೇ.
ಅಲ್ಲಿ
ಯಮ್ಮ,
ಹಾ
ಹಿಂದಿಟ್ಟಾನ ಗುಡಿ ಹಿಂದ.
ನಾನು ಬಸವಣ್ಣ ಕರ್ದ್ನ ಅಂದ್ರ ದೂರ ಕೊಕ್ ಕೊಡ್ ಹೋರ್ಯ ಕೊಕ್ ಕೊಡದ್ರಿ ನಿಮ್ಮ ಇಬ್ಬರದು ಪಡಿಕೆ ಹರಿಯಾಡಿತ್ತ.
ಆ ಹಾ ಏ
ದೂರ ಸರ್ದ್ ನಿಂದ್ರಿ ಬೇಮ್ಮ.
ಓಯ್
ಏ ನೋಡ ಪೂಜಾರಿ, ಹೊಕ್ ಹೊಡೆದ ಒಂದಿ ಕರಿಲ ನೋಡು ನಂಗಾರ ನಿಂದಾರ ಒಮ್ಮೆ ಆಗ್ಲಿ.
ಹ್ಞೂ ಬೇಮ್ಮ. ಯಮ್ಮ, ದೂರ ಸರ್ದ್ ನಿಂದ್ರಿ ನೋಡ.
ಹಾ ಹಾ ಕರಿಲ ಕರಿಯ.
ಬಾ ಬಾ, ಸರಿ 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 ಬೇಮ್ಮ.
ಏ ನಿಂದ್ರಲ್ಲ, ಅಲ್ಲೇ ನಿಂದ್ರ.
ಅಯ್ಯಯ್ಯ ಬಾ ಬಾ
ಕೊಂಬ ಮಂಡ ಐತಿ ನೋಡ ಅದ್ರ ಒಂದು ಗುಂಡ್ಯಾ ಹೋರಿ ಗುಡ್ದಾಗ ಮೇಜಿದ್ ಕಾಣ್ತೈತಿ ಇದು.
ಎಲ್ಲ ಎಲ್ಲ ಅದಕ್ಕ ಹಂಗಾಗೈತೆ ಅದ.
ಇದು ಮಕ್ಕ ಮೈಲಾರ ಕಡೆ ಆಗಿರ ನೆಟ್ರಕ್ ಇರ್ತಿತ್ತ.
ಒಟ್ಟ ಆದ್ರೆ ಅವಸರ ಆಗಿಲ್ಲ ಬಾಳ.
ಆ ಅದಕ್ಕೆ ಕೆಣಪಿನ ಮೆದತೆ, ಇದಕ್ಕೇನು ಕೊಂಬ ಇಲ್ಲ, ಬೆದರಾತತೆ.
ಆಹಾ ಹೌದೌದು ಹೌದು.
ಏ ಎಲ್ಲ ಪೂಜಾರಿ ಆತ ಇರ್ಲಿ.
ಹ್ಞೂ ಬೇ. ಹ್ಞೂ ಬೇ.
ಹಾ
ಇವ
ಆ ಏನೇ ಪ್ರಮ ಇರ್ಲಿ, ಇದು ಒಂದು ಚರಿಗೆ ನೀರು ತಗೊಂಡು ಬಸವನ ದೇವ್ರ ಮಕ್ಕ ತೊಳಿ ಅಂತ ಹೇಳವ.
ಇವ ಹ್ಮ್ ಇವ ಎಲ್ಲ ಪೂಜಾರಿ, ಇದೊಂದ್ ತೆರಿಗೆ ನೀರು ತಗೊಂಡ ಹಸನಾಗೆ ಬಸವಂತವ್ರ ಮಕ ತೊಳಿಲ್ಲ.
ಹ್ಞೂ ಬೇ. ಹಾ ತದರ್ ಬೇ ತತ್ತ, ನನಗೂ ಮೂರ್ನಾಲ್ಕು ದಿನ ಆಯ್ತು ಕೈಕಾಲು ನೀರ ಬೇಟಾಗಿರ್ಕಿಲ್ಲ.
ಕೈ ನೋಡ್ಲಾ, ಇಲ್ಲಿ ಇನ್ನೂ ಕೊಟ್ಟಿಲ್ಲ, ಬಾಡಿ ಆಗತ್ತ. ಅದಕ್ಕೆ ನೀರು ಕಂಡಿಲ್ವಾ?
ತತ್ತಾರ ಬೇ ತತ್ತ.
ಹಾ
ಏ ಪರಮ ನೋಡಿದೇನ?
ನೋಡೋ ಕೇಳ್ತಾನಲ್ಲ.
ಹಾ
ಎಲ್ಲ ಪೂಜಾರಿ, ನಾವು ನೀರು ಎದಕ್ಕೆ ಕೊಟ್ಟಿದ್ದು?
ಏನ್ ಬೇ? ಬಸವನ್ ಮಕ ತೊಳ್ಯಾಕ.
ಮತ್ ನೀನ ತಕೊಂದಿಲ್ಲ.
ಏನ್ ಬೇಮ್ಮ, ನಾ ತೊಳ್ಕೊಂಡ್ರ ನಾನು ಬಸವನ್ ತೊಳ್ದಂಗತ್ತು.
ಹಾ ನೀ ತೊಳ್ಕೊಂಡ್ರೆ ನೀನು ಬಸವನ್ ತೊಳ್ದಂಗ.
ಹ್ಞೂ ಬೇಮ್ಮ.
ಯವ್ವ ನನ್ನ ಮಗಳ,
ಅಮ್ಮ ಏನಂದವ ಪೂಜಾರಿ?
ಅವ ಅವ ತೊಳ್ಕೊಂಡ್ರ ಅವನ್ ಬಸವನ್ ತೊಳ್ಕೊಂಡಂಗ ಅಂತೇವ.
ಅವ್ ತೊಳ್ಕೊಂಡ್ರ ಅವ್ನ ಬಸವನ್ ತೊಳ್ಕೊಂಡಂಗ ಅಲ್ಲ.
ಹ್ಞೂ ಯವ್ವ.
ಯಾಕ ತೊಳ್ಕೊಂಡ್ರ ತೊಳ್ಕೊತ ಶೇಂಗಿ ಎಳೆ ಅಂತ ಕಾಲದ ಅವೇನ?
ಹಾಂ ಯವ್ವ.
ಏನ್ ಹೋದ್ ಹೋಗ್ಲಿ.
ಹಾಂ ಹೇಳವ.
ನೋಡು ಪರಮ, ಈ ಎಣ್ಣೆ ಈ ಬತ್ತಿ ಕುಕ್ಮ ತಗೊಂಡು ಅಮ್ಮ ಬಸವನ್ ದೇವ್ರಿಗೆ ಹಚ್ಚಂತ ಹೇಳವ.
ಹಾಂ ಎಲ್ಲ ಪೂಜಾರಿ, ತೊಳ್ಕೊಂಡ್ರೆ ತೊಳ್ಕೊಬಾರ್ಲಿ ಯಾಕ?
ಹ್ಞೂ ಬೇ. ಹ್ಞೂ ಬೇ.
ಈ ಎಣ್ಣೆ ಕುಂಕುಮ ಒಬತ್ತಿ ತಗೊಂತಿದ್ದ ಬಸವಂದ್ರ ಹಚ್ಚಲ ಇದನ್ನ.
ತತ್ತಾರ ಬೇ ತತ್ತ. ಮೂ ನಾನು ಮೂರ್ನಾಲ್ಕು ದಿನ ಆಯ್ತು ಕಟ್ಟ ಮಾಡ್ಸೊಂದ ಹಂಗ ಇದ್ನಿ.
ನೋಡದನು ಬಿಳಿ ತಲಿನು ಕಷ್ಟ ಮಾಡ್ಸ್ಕೊಂಡ್ ಹಂಗ ಐತದ.
ಕೇಳ್ತಾನಲ್ಲವ. ಎಲ್ಲ ಪೂಜಾರಿ, ಏನು ಬಾ ಚಂದ.
ಯಮ್ಮ, ಈಗ ಹೆಂಗ್ ಕಾಣ್ತ ನೋಡು.
ಎಲ್ಲ ಪೂಜಾರಿ, ನೀ ಮೂರ್ ದಿನ ಆಗಿತ್ತು ಕಷ್ಟ ಮಾಡಿಸ್ಕೊಂಡ್ರಂದಿ.
ಹ್ಞೂ ಬೇ. ಹ್ಞೂ ಬೇ.
ನೀ ಮೂರ್ ದಿನಗಟ್ಲೆ ನೀನ್ ಹೆಂಡತಿ ಒಳಗ್ಯಾರ ಹೆಂಗ್ ಕರ್ಕೊಂಡ್ಲ ನಿನ್ನ?
ಮೂರ್ ದಿನ ಕಷ್ಟ ಮಾಡಿಸ್ಕೊಂಡು ಆಗ ಮಾಡಿಸ್ಕೊಂಡು ಒಳಗೆ ಬರುದಿಲ್ಲ. ಮೂರ್ ದಿನ ಗಂಟ್ಲೆ ಅಂದ್ರೆ ಹೆಂಗಾರ ಕರ್ಕೊಂಡ್ಲ ನಿನ್ನ ಐತೆ.
ಏನಾರು ಹೇಳಿರ್ಬೇಕು ಸುಳ್ಳು.
ಅಟ್ ಸತ್ಯನ ಆಯ್ತು ಬೇ ಅಮ್ಮ ನಂದ.
ನಿಂದು ಒಟ್ಟು ಸತ್ಯ ಐತಿ.
ಹಾ
ಹ್ಞೂ ಬೇ.
ಹ್ಮ್ ಇರ್ಲ ಹಂಗಾರ. ಯವ್ವ ನನ್ನ ಮಗಳ, ಅವ್ ಹಚ್ಕೊಂಡ್ರ ಅವ್ನ ಬಸವನ ಹಚ್ಕೊಂಡಂಗ ಅಂತೇವ.
ಹಾ ಅಮ್ಮ ಏನಂದ? ಅವ್ ಹಚ್ಕೊಂಡ್ರ ಬಸವನ್ ಹಚ್ಕೊಂಡಂಗ.
ಹ್ಞೂ ಯವ್ವ, ಇನ್ನು ಬೇಳೆ ಬ್ಯಾತನಕ ಹೋಗೋದನ ಬಾ ಹಿಂಗ ಇದ.
ಹಾ ಇರ್ಲಿ ಪರಮ. ಹೌದೌದವ.
ಹ್ಮ್ ಹಾಂ ಯವ್ವ.
ನೋಡು ಪರಮ, ಇನ್ಮೇಲೆ ಈ ಎಡಿ ತಗೊಂಡು ಅಮ್ಮ ಕಾಯಿ ತಗೊಂಡು ಅಮ್ಮ ಎಡಿ ಹಿಡಿದು ಕಾಯಿ ಹೊಡ್ಸ್ಕೊಂಡ್ ಬರುವಂತಳಗ.
ಹಾಂ ಆಯ್ತು ಪುರ ಪೂಜಾರಿ, ಈ ದೇವ್ರ ಇಡೀ ಹೊಡೆದು ಹಿಡಿ ಕೊಡ್ಲಾ ಇದನ್ನ?
ಹ್ಞೂ ಬೇ. ತತ್ತರ ಬೇ ತತ್ತ, ನಾನು ಮೂರ್ನಾಲ್ಕು ದಿನ ಆಗಿತ್ತು ಊಟಾನ ಮಾಡಿರ್ಕೆಲ್ಲ.
ಹೇಳಲ್ಲ ನೇ ಕುತಿಯ ಕುತಿಯ ಸಿಕ್ಕಿತ್ತು ನೀರು ಕೊಡ್ಲಿ.
ಆ ಹ್ಞೂ ಬೇ ಅಮ್ಮ.
ಹ್ಮ್ ಆತೆ. ಇವ್ಯಾ ತೆಂಗಿನಕಾಯಿ ತಗೊಂಡ
ಹ್ಞೂ ಬೇ.
ಹಾ ಏನೇ ಪರಮ, ಅಮ್ಮ ಬಸವನ ದೇವ್ರಿಗೆ ಎಡಿ ಕೊಟ್ರ ಪೂಜಾರಿ ಏನ್ ಮಾಡ್ಬೇಕು ಕೇಳ್ಬಾಲ.
ಹೇಳವ. ಯವ್ ಕೇಳ್ತಾನಲ್ಲ. ಏ ಪೂಜಾರಿ, ಬಸವನ್ ದೇವ್ರಿಗೆ ಎಡಿ ಹಿಡಿ ಅಂತ ನಾವು ಕೊಟ್ರ ಕುಂತ್ಕೊಂಡು ಉಂಡು ನೀನು ಓ ಬಂದಿಲ್ಲ ನನ್ನ ಹಂಟ್ಯ.
ಏನ್ ಬೇ ಅಮ್ಮ? ಹ್ಞೂ ಬೇ. ಏನ್ ಬೇ ಅಮ್ಮ, ನಾನು ಬಸವನ ನಾ ಉಂಡ್ರ ನಾನು ಬಸವನ ಉಣ್ಣಂಗ ಬೇ ಅಮ್ಮ.
ಹಾ ಹಾ ನೀವು ಉಂಡ್ರೆ ನಿನ್ನ ಬಸವನ ಉಂಡಂಗ.
ಹ್ಞೂ ಬೇ ಅಮ್ಮ.
ಯವ್ವ ನನ್ನ ಮಗಳ ಗಂಗವ್ವ, ಅವ ಉಂಡ್ರ ಅವನು ಬಸವನ ಉಂಡಂಗ ಅಂತೇವ.
ಅಮ್ಮ ಏನಂದ? ಅವ್ ಉಂಡ್ರ ಬಸವನ್ ಉಂಡಂಗ.
ಹ್ಞೂ ಯವ್ವ.
ಯಾಕೆ ಉಂಡ್ರ ಉಣ್ವಲ್ಯಾಕ?
ಹಾಂ ಯವ್ವ, ಕಾಯಿ ಬಡ್ಸ್ಕೊಂಬರ್ನಿವ.
ಅಮ್ಮ ಕಾಯಿ ಹೊಡ್ಸ್ಕೊಂಡ್ ಬರುವಂತಳಗ.
ಎಲ್ಲ ಪೂಜಾರಿ, ಇವನು ಭಾಳ ಭಕ್ತಿಲೆ ಎಲ್ಲ ನೀರು ತುಂಬಿದ್ದದ ಇವ.
ಹ್ಞೂ ಬೇ. ಹ್ಞೂ ಬೇ. ಹ್ಞೂ ಬೇ.
ಯಾರಿಗೂ ಕೊಡಬಾರ್ದು, ನಿನಗೆ ಕುಡ್ದ ಕಾಸ ಬಸವನಗ ತೋರಿಸಿ ಹೊಡೆದು ಕೊಡವನ.
ಹ್ಞೂ ಬೇ. ಯಮ್ಮ ಕಾಯಿ ಹೊಡಿತೇನೆ ನೋಡಿ ಬೇ ಅಮ್ಮ.
ಹಾ ನೋಡಿ.
ಅಮ್ಮ ಕಾಯಿ ಹೊಡಿದಲ್ಲ ಅಮ್ಮ, ಹೆಂಗ್ ಕಾಯಿ ಹೆಂಗ್ ಹೊಡೆದು ಕೇಳ್ಬಾ.
ಹ್ಞೂ ಯವ್ವ, ಕಾಯಿ ಹೊಡೆದವ. ಎಲ್ಲ ಪೂಜಾರಿ, ಕಾಯಿ ಹೆಂಗೆ ಹೊಡೆದಿಲ್ಲ ಅವ?
ಏನ್ ಬೇ ಅಮ್ಮ? ಏನ್ ಬೇ ಅಮ್ಮ, ಇಲ್ಲಿಗೆ ಅಲ್ಲಿಗೆ ಕಾಯಿ ಎತ್ ನೋಡು.
ಹಾ ಇಲ್ಲಿಗೆ ಅಡಿಗೆ ಏಕಾತೆ
ಹ್ಞೂ ಬೇ ಅಮ್ಮ.
ಏನದು?
ಹಂಗಂದ್ರೆ ಏನು ನನ್ನ ಹಾಟೆ ಅದ
ಕಟ್ಟಿಳ ಹೋಗ್ಬೇ ಕಟ್ಟಿಳ.
ಕೊಟ್ಟಿಳೋಗು ಆತಲ್ಲ
ಹ್ಞೂ.
ಏನಂತ?
ಯವ್ವ ಕಟ್ಟಿದ್ವ ನೀ
ಹಾ ಹಾ ಏನ್ ಕಟ್ಟಿರ್ಬ್ಯಾ ಏನ್ ಕೆಂಪಿರ್ಬ್ಯಾ?
ಕೇ ಬರ್ತಾನಲ್ಲವ.
ಅಮ್ಮ ಕೇಳ್ಬಾರ.
ಎಲ್ಲ ಪೂಜಾರಿ, ಕಟ್ಟಿಳ ಅಂದ್ರೆ ಭಾಳ ವಜ್ಜ ಆಕತಿ.
ಏನ್ ಬೇ ಅಮ್ಮ?
ಕರಿ ಇರಿಬೇವ ಕ್ಯಾಂಪ್ ಕೆಂಪ್ ಇರಿಬೇವ
ಏನ್ ಬೇ ಅಮ್ಮ ಅಟು ಗೊತ್ತಾವಲ್ಲ ಬೆಬರ್ಸ್ ಮುದ್ಕಿ ನಿನಗ.
ಏನು ನನ್ನ ಹಾಟೆ ಹಂಗಂದ್ರ
ತೊಟ್ಲ ಕಟ್ಟಿಳ ಹೋಗ್ ತೊಟ್ಲ.
ಹಿಂಗಂದಿ ಮತ್ತ ಆಗ ಹೇಳಕ್ಕೇನಾಗಿತ್ತಲ್ಲ, ಬಡಸ್ಕೊಂಡು ಇಲ್ಲಿಂದ ಸ್ವಾಗಾನಿ ಬಡ್ಡಿ ಭಾಳ ಅದಾವ ಇಲ್ಲಿ.
ಹ್ಞೂ ಬೇಮ್ಮ. ಇರ್ತವ್ರ ಬೇಮ್ಮ.
ಹಿಂಗ್
ಹಾ ಏನಂತ ನಮ್ಮ ಪೂಜಾರಿ?
ಯವ್ವ ತೊಟ್ಲ ಕಟ್ಟಿದಂತೆವ.
ಹಾ ತೊಟ್ಲ ನೀನ?
ಹ್ಮ್ ನಾ ಅಲ್ಲಿ ಯಾಕೆ ನಿಮ್ಮ ಮಕ್ಳು ಏನೇ ಬೇಕಾಗ್ಯಾವ ನಂದೇನೇವ ಅರವತ್ತು ವರ್ಷ ಆಗಿ ಎಲ್ಲ ಬಂದಾಗ್ಯಾವ.
ಹೌದಂದಿ. ನೋಡು ಪರಮ, ದೇವ್ರ ಭಕ್ತಿದಿಂದ ಒಂದಾಯ್ತು.
ಹೇಳವ. ಹಾಂ ಯವ್ವ,
ಅಮ್ಮ ದೇವ್ರ ವರ ಕೊಟ್ಟದು ಒಂದಾಯ್ತು.
ನಾವು ಬಂದಿದ್ದು ಒಂದ ಆತೇವ.
ಅಮ್ಮ ಒಂದಾಯ್ತಲ್ಲ.
ಹಾಂ ಯವ್ವ,
ಅಮ್ಮ ಇನ್ ಮೇಲೆ ನಮ್ಮ ಕಾಯಿ ಹೊಳಕೆ ಇಸ್ಕೊಂಡ್ ಬರುವಂತಳಗ.
ಕಾಯಿ ಹೊಳ್ಕಿ ಸುಂಬರ್ನೇವ.
ಹಾ ಹಾ
ಎಲ್ಲ ಪೂಜಾರಿ, ಇನ್ನು ಕಾಯಿ ಹೊಳ್ಕೆ ಕೊಡಲ್ಲ.
ಹ್ಞೂ ಬೇ.
ತೋರ್ಬೇಕು.
ಯವ್ವ ನನ್ನ ಮಗಳ ತೋ ಯವ್ವ ಕಾಯಿ.
ಹಾ ಹಾ. ಅಮ್ಮ ಕಾಯಿ ಎಸ್ ಕೊಟ್ಟಿದೀವಿ?
ಯಾಡ್ಯವ?
ಹೊಳಿ ಕೇಸ ಬೇಕು.
ನಾಲ್ಕು ಆಗ್ಬೇಕು.
ಮೂರ ಯಾಕದಾವು?
ನಾ ಏನ್ ತುಡುಗ್ ಮಾಡಿಲ್ವಾ?
ತುಡುಗ್ ಮಾಡಿಲ್ಲ. ಕೇಳಿ ಬಾ ಪೂಜಾರಿನ.
ಹುಡ್ಕೋಬೇಕಾರ. ಏ ಪೂಜಾರಿ, ನಿನ್ನ ಕೈಯಾಗ ಕಾಯಿ ಕೊಟ್ಟಿದ್ದಿಲ್ಲ ಅವ, ಮತ್ ಬಟ್ಲ ಎಸಕ್ಕವ ಮೂರ ಕೊಂಟಿ ಅಲ್ಲೋ ಏನ್ ಹಂಗ ಮಕ್ಕಳು ಅವನ.
ಏನ್ ಬೇಮ? ಎರಡ ನಾಕ. ಏನ್ ಬೇಮ, ಜಾತ್ರೆ ಬಿಲ್ಲಿ ಕೊಡ್ಬೇಕಲ್ಲ ಬೇಮ.
ಹಾ ಜಾತ್ರೆ ಬಿಲ್ಲಿ ಮತ್ ಹಿಂಗಾರ ಹೇಳ್ಬೇಕಲ್ಲ ಬಾಡ್ಯಾ ಗಂಗಾ ನನ್ನ ಮ್ಯಾಗ ತುಡುಗ್ ಹೊರ್ಸತ್ತಿಲ್ಲ.
ಹ್ಞೂ ಬೇಮ, ಹಂಗ್ಯಾಂಗ ಬರ್ತತ್ ಬೇ?
ಹ್ಮ್ ಬಿ ಜಾತ್ರೆ ಬಿಲ್ ಬೇಕು.
ಜಾತ್ರೆ ಬಿಲ್ ಬೇಕಾ ನೋಡ್ ಬೇಮ್ಮ.
ಆಯ್ತು ಇಡ್ಲಿ ಹಂಗಾರ. ಯವ್ವ
ಅಮ್ಮ ಏನಂತಾನು?
ಅವಾಗ ಬಿಲ್ ಬೇಕಂತೇವ ಅಂದಾಗ ಬಟ್ಲ ಕೊಡ್ತಾನಂತಿಲ್ಲ ಅಂದ್ರೆ ಕೊಡ್ಲಂತೇವ.
ಬಿಲ್ಲಿ ಅಲ್ಲಿ ಹೊತ್ತೇರ್ಗಡ ಹುಡುಗರು ರಗಡ್ ಬಿಲ್ಲಿ ಆಡ್ತಾ ಕೊಡ ತೆಗ್ದು.
ಅವ ಅಂದ್ಲಂತೇವ ಈಗೇನೋ ಹೊಸ್ದಾಗಿ ಬಂದಾವಂತ ನೋಡು, ಅವ ಬೇಕಂತ.
ಆ ಹೊಸ್ತಾಗಿ ಬಂದಾವತ್ತ.
ಹ್ಮ್
ಅಲ್ಲ ನಿಮ್ಮ ಮನ್ಯಾಗ ನಿಮ್ಮ ಮುದುಕ ನಿನಗೆ ಬಿಲ್ಲಿ ಕೊಟ್ರ ಕೊಟ್ಟು ಇಸ್ಕೊಂಬರುವಂತಳಗ.
ಕೊಟ್ಟಿತ್ತು ಬಿಡದ್ರ ಕರಿ ಬಾಯಾಗ ಹುಚ್ಚಿ ಹೋಲಿ ಒಟ್ಟ ಕೊಟ್ಟಿರ್ಲಿಲ್ಲ.
ಹಾ ಹಾ
ಬಿಲ್ಲಿ ಕೊಡಾಕನ ಚಿಕ್ಕೊಳ್ಳಾಗಿ ಚೈನಾ ಕೊಡಂದ್ರ ಹಂಗ ಹೋತಿ.
ಹಾ
ಅದೊಂದು ಏನೋ ನಡೀತೈತಿ ನಿಲ್ಲು ಅದು ಎಲ್ಲಿ ತೆಗೆದು ಒಗಿತಾನ ಮಕ್ಕಳ ಮ್ಯಾಗ ಕೊಡ್ತಂತ ಅವ ಕೊಟ್ಟತೆ.
ಹಾ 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 ಕೊಡ್.
ಎಲ್ಲ ಪೂಜಾರಿ ತಗೋದನ್ನ ನಮ್ಮ ಮುದುಕೊಂದು ದುಡ್ಡು ಕೊಟ್ಟಿತ್ತು.
ಹ್ಞೂ ಬೇ. ಹ್ಞೂ ಬೇ.
ನಮ್ಮ ಮುದ್ಕನ ಮುಂದೆ ಅದು ಹೇಳಿದೆ ಅಂದ್ರ ಸುಮಾರು ಬಾ ಅದನ್ನ ಹರಿಯಾಗಿ ಎಮ್ಮೆ ಇಟ್ಕೊಂಡು ಹೋಗ್ಕಾನ ಮತ್ತೆ ಹೇಳಾಕದು ಹೋಗ್ಬೇಡಲ್ಲಿ.
ಹ್ಞೂ ಬೇ. ಹಾ ತತ್ತಾರ ಬೇ ತತ್ತ.
ನಿಮ್ಮ ಬಾಗಲಾಗ ಆಯ್ತಾನ ದುಡ್ಡು ಕೊಟ್ಟಿತ್ತು ನಿಮ್ಮ ಮುದುಕಿ ಅಂದ್ರೆ ನೀನು ಬಿಡುದಿಲ್ಲ.
ಹ್ಞೂ ಬೇ. ಇಲ್ಲ ಬೇ, ಇಲ್ಲ ಇಲ್ಲ.
ತಗೋರ್ಲ ಇದನ್ನ.
ತತ್ತಾರ ಬೇ ತತ್ತ.
ಹ್ಮ್ ಹಾ
ಏನ್ ಬೇಮ್ಮ, ಆ ಕೈಲಿಗೆ ಬಡ್ದ ಈ ಕೈಲಿಗೆ ಬಡ್ದ ಸಾವ್ ಸಾವ್ ಸೌದತ್ತಿ ರೋಡ್ ಆಗೈತೆ.
ಹಾ ಹಾ
ತೆಗದಿ ಮಂದ್ಯ ಹೋಗಿಲ್ಲ ತೋತಿ ಬೇಮ ಇದ್ರ.
ಏ ಪೂಜಾರಿ ತಾರ್ಲ ಇಲ್ಲ, ನಮ್ಮ ಮುದಕ್ ಇಪ್ಪತ್ತು ವರ್ಷ ಇಟ್ಕೊಂಡು ಕಾಸು ಕೊಟ್ಟತ ಅದನ್ನ.
ಏ ತೋರ್ ಬೇ ತೋ. ಏನ್ ಬೇಮ್ಮ, ಈ ಚಾತಿ ಬಿಲ್ಲಿ ಕೊಡ್, ಚಾತಿ ಬಿಲ್ಲಿ.
ಚಾಲ್ತಿ ಬಿಲಿ ಎಲ್ಲಿ ಚಾಪಿ ಬಿಲಿನೋ ಚಾಪಿ ಚಾಲ್ತಿ ಬಿಲಿ.
ಹಾ
ಹ್ಞೂ ಬೇಮ್ಮ.
ಯವ್ವ ನನ್ನ ಮಗಳ
ಅಮ್ಮ ಏನಂತಾನು?
ಪೂಜಾರಿ ನನ್ನ ದುಡ್ಡು ನಡಿಲ್ಲ ಅಂತವ
ನೀನು ದುಡ್ಡು ನಡೆಯಂಗಿಲ್ಲತ್ತ.
ಸಾಂದ್ ಕೊಟ್ಟತ್ ನಮ್ಮ ಮುದಕ್ ದ್ವಾಡದರ ಕೊಡು, ಅದಕ್ಕೆ ಚೈನಾ ಕೊಡು ನಿನ್ನ ಗಂಟು ಹೇಳಿ ಅಂದ್ರೆ ಹಂಗ ಹೋತದ.
ಹೌದು. ಏನೇ ಪರಮ?
ಚಾಲ್ತಿ ಬಿಲ್ ಬೇಕಂತೇವ.
ಅಲ್ಲ ಪೂಜಾರಿ ಕಾಯಿ ದುಡ್ದು ಒಡ್ದು ದುಡ್ಡು ಯಾಕೆ ಕೇಳ್ತಾನು?
ಹ್ಞೂ ಯವ್ವ ಯವ್ ನೀವೇನು ಹಂಗ ವರ್ಷಕ್ಕೊಮ್ಮೆ ಬರ್ತೀರಿ ಹಂಗ ಹೋಗ್ತೀರಿ ಹಿಂಗೆ ಮಂದ್ಯಾಗ ಸುಮಾರು ಮಾಡಿಬಿಡ್ತಾರ.
ಹೌದು.
ಹ್ಞೂ
ಪೂಜಾರಿಗೆ ನಾವ್ ಯಾರು ಅನ್ನೋದು ಗುರ್ತಿಲ್ಲ.
ಗೊತ್ತದಂಗೆ ಕೊಂಡ್ಲ ಕೇವ್ ನೀವು ಪೂಜಾರಿ
ಕೇಳ ಇವ.
ಹ್ಞೂ ಬೇಮ್ಮ.
ನಾವ್ ಯಾರು ಅನ್ನೋದ್ರ ನಿನಗೊಂದು ಸ್ವಲ್ಪ ಅರ್ಥದ ಹೋಯ್ತೀವಿ ಇಲ್ಲಲ್ಲ.
ಇಲ್ಲ ಬೇಮ್ಮ, ಇಲ್ಲ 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 ಬೇ.
ಹಾಂ ಗುರ್ತಾಗಿಲ್ಲ, ಗುರ್ತ ಮಾಡೋನು ಬಾಲ ಇಲ್ಲಿ ನಡಕಂಗಾರ.
ಮಾಡಲ್ ಬೇಮ್ಮ.
ಯವ್ವ ನನ್ನ ಮಗಳ ಗುರ್ತ ಹತ್ತಿಲ್ಲ ಅಂತೇವ ಅವಾಗ.
ಹಾ ಹಾ ಹತ್ತಿಲ್ಲಂತ ಮಾಡೋಣ ಗುರುತು.
ಹಾಂ ಯವ್ವ ಗುರ್ತ ಮಾಡ್ತೇವ ಹಾಕಂಗಾರ ನಡಕ್ ಎಲ್ಲ ಕಡೆ
ಅಲ್ಲೇ ಇಟ್ಕೋ, ಮತ್ ಬೇಕಲ್ಲ ಕೊಡಂಕೆ.
ಅಲ್ಲೇ ತರ್ತಾಳ ಬಿಲ್ಲಿ.
ಹಾ
ನರ್ಸ್ಬೇಕ.
I ಮಲ್ಲ ಪೂಜಾರೋ ನೀನ ಬಂಕ ಗಂಡ ಸೋ ನೀನ ಬಂದ ಕೇಳತೋ ನಮನ ಗೊತ್ತಿಲ್ಲೇನೋ ಲಗಳಾರ ಗಂಗಾನಾಳ.
ಮಳ್ಳ ಪೂಜಾರೋ ನೀನ, ಹೋಳಿಗೆ ಪೂಜಾರೋ ನೀನ, ಬಂದ ಕೇಳತೋ ನಮನ. ಗೊತ್ತಿಲ್ಲ ಲಗಳಾರ ಗಂಗಾ ನಾನ.
ಇರ ಪಕ್ಷಿ ಬಾಸವಂತ ಹಿರಿಯ ನನ್ನ ಪ್ರಾಣೇಶ್ವರ.
ಎರ ಪಕ್ಷಿ ಬಸವಂತ ಇರ ನನ್ನ ಪ್ರಾಣೇಶ್ವರ.
ಪೂಜಾರಿ ಗೊತ್ತಾಯ್ತು. ಇರ ಪಕ್ಷಿ ಬಾಸವಂತ ಹಿರಿಯ ನನ್ನ ಪ್ರಾಣೇಶ್ವರ.
ಇರ ಪಕ್ಷಿ ಬಸವಂತ ಇರ ನನ್ನ ಪ್ರಾಣೇಶ್ವರ.
ಮಳ್ಳ ಪೂಜಾರೋ ನೀನ ಮಂಕ ಗಂಡ ಸೋ ನೀನ ಬಂದ ಕೇಳತೋ ನಮನ ಗೊತ್ತಿಲ್ಲೇನೋ ಲಗಳಾರ ಗಂಗಾನಾಳ.
ಮಂಗ ಗಂಡ ಸೋ ನೀನ, ಹೋಳಿಗೆ ಪೂಜಾರೋ ನೀನ, ಬಂದ ಕೇಳತೋ ನಮನ. ಗೊತ್ತಿಲ್ಲ ಲಗಳಾರ ಗಂಗಾ ನಾನ.
ಫಲಕಾರ ಬರತಿಯೋ ಹೊರಿ ಕಣ್ಕಿ ವಯ್ಯಾತಿಯೋ
ಹೊಲಕಾರ ಬಾರತಿಯಾರ ಕಣಕಿ ವಯ್ಯಾತಿಯೋ,
ಮನಿಗ್ಯಾರ ಬರತಿಯೋ ಇಟ್ಟಿನ ಭಿಕ್ಷ ವಯ್ಯಾತಿಯೋ.
ಮನೆಗ್ಯಾರ ಬಾರತಿಯ ಇಟ್ಟಿನ ಬೆಚ್ಚವಯ್ಯಾತಿಯೋ.
ಮಳ್ಳ ಪೂಜಾರೋ ನೀನ ಮಂಕ ಗಂಡ ಸೋ ನೀನ ಬಂದ ಕೇಳತೋ ನಮನ ಗೊತ್ತಿಲ್ಲೇನೋ ಲಗಳಾರ ಗಂಗಾನಾಳ. ಪೂಜಾರಿ ಕೇಳ,
ಮಳ್ಳ ಪೂಜಾರೋ ನೀನ, ಹೋಳಿಗೆ ಪೂಜಾರೋ ನೀನ, ಬಂದ ಕೇಳದೋ ನಮನ. ಗೊತ್ತಿಲ್ಲ ಲಗಳಾರ ಗಂಗಾ ನಾನ.
ಏನೇ ಪರಮ, ನಾವ್ ಯಾರ ಅನ್ನೋದು ಗುರ್ತಾತಿಲ್ಲ ಕೇಳ ಪೂಜಾರಿ ನೀನ.
ಹೇಳವ ಪೂಜಾರಿ,
ಏನ್ ಬೇಮ
ನಾವ್ ಯಾರ ಅನ್ನೋದು ಗುರ್ತಾಯ್ತಿಲ್ಲ ನಿಂಗ?
ಗುರ್ತೈತಲ್ ನೋಡ್ ಬೇಮ.
ಏನ್ಲಾ ಪೂಜಾರಿ, ಇದೇ ಗುರ್ತ ಮಾಡಿ ತುರಿತೋಲ.
ಇನ್ನ ಎಲ್ಲಿ ನೋಡ್ಬೇ?
ಅಮ್ಮ ಮತ್ತಾರ ಕೇಳ.
ಅಲ್ಲ, ನನ್ನ ಕೊಟ್ಟದ್ದು ಯಾರ ಬೈಲ್ವಂಗ್ಲ? ನನ್ನ ತವ್ರ ಮನಿ ಬೈಲ್ವಾಡ. ಇರ್ಪಕ್ಷಿ ಬಸವಂತರ ಬಂದು ಮೈದಿನ್ರ ಬೇಕು, ಲಗಳರ ಹಿರೇಶ್ವರ ಬಂದು ಪ್ರಾಣ ಕಾಂತ ಬೇಕು. ಇದು ಅಲ್ಲದ ನನಗ ಬಂದು ಲಗಳರ ಗಂಗಾ ಅಂತಾರು. ಅಮ್ಮ ಕಾಯಿ ಹೊಡೆದು ದುಡ್ಡು ಕೇಳಿದಲ್ಲ, ಹೊಲಕ್ಕೆ ಬರ್ತಾನು ಹೊರಿಕನಿಕೆ ಒಯ್ತಾನು, ಕನಕ ಬರ್ತಾನು ಕಾಳು ಒಯ್ತಾನು, ಮನೆಗೆ ಬರ್ತಾನು ಹಿಟ್ಟಿನ ಬಿಕ್ಸ ಒಯ್ತಾನ.
ಹಾ ಹಾ ಹ್ಞೂ ಯವ್ವ,
ಕಾಯಿ ಹೊಡೆದ್ ದುಡ್ಡು ಯಾಕೆ ಕೇಳಿಬ ಇವನು?
ಕೇಳ್ತಾನಲ್ಲವ. ಎಲ್ಲ ಪೂಜಾರಿ
ಹ್ಞೂ ಬೇ ಅಮ್ಮ.
ಹೊಲಕ್ಕೆ ಬರ್ತಿ, ಕಣಿಕೆ ಒಯ್ತಿ, ಮನೆಗೆ ಬರ್ತಿ, ಕಾಳು ಒಯ್ತಿ, ಏನ ಎಲ್ಲಿ ಉಡ್ತಿಲ್ಲ ನನ್ನ ಹಟ್ಟೆ ಹಂಗೈತಿ ಕಡೆ ಗಂಗಾ.
ಹ್ಞೂ ಬೇ. ಹ್ಞೂ ಬೇ. ಹ್ಞೂ ಬೇ.
ಏನ ಪೂಜಾರಿ, ಅದಕ್ಕೆ ಹೊಲಕ್ಕೆ ಬರ್ತಿ, ಕಾಳು ಒಯ್ತಿ, ಏನ ಮತ್ತ ಮನೆಗೆ ಬರ್ತಿ, ಹಿಟ್ಟ ಅಕ್ಕಿ ಕಜ್ಜಾಯ ಎಲ್ಲ ಒಯ್ತಿ, ಮತ್ ಬಿಲ್ಲಿ ಹಾಕ್ಬೇಕಲ್ಲ ನಿನಗ.
ಹ್ಞೂ ಬೇ. ಹ್ಞೂ ಬೇ. ಹಾ. ಹಾ. ಹ್ಞೂ ಬೇ ಅಮ್ಮ. ಏನ್ ಬೇ ಅಮ್ಮ, ಹುಣಿಗೆ ಬರ್ತಾಳು ಹಂಗ ಏರ್ಸೊಂದ್ ಹೊಕ್ಕಾಳ, ಅಮಾಸಿಗೆ ಬರ್ತಾಳು ಹಂಗ ಒಡ್ಸೊಂದ್ ಹೊಕ್ಕಾಳ.
ಹಾ ಹಾ ಹಾ
ಏನ್ ಬೇ ಅಮ್ಮ, ಹೊಲ್ದಂದು ಹೊಲಕ್ಕಾತ್ಯ, ಮನ್ಯಾಗಿಂದು ಮನಿಗೆ ಆತ್ಯ. ಈ ಜಾತ್ರೆಗೆ ಬಂದಿದ್ದ ಜಾತ್ರೆ ಬಿಲ್ಲಿ ಕೊಡಬೇಕ ನೋಡಿ ಬೇ ಅಮ್ಮ.
ಜಾತ್ರೆ ಬಿಲ್ಲಿ ಬೇಕಾ ಅಂದ್ಯಪ್ಪ?
ಹ್ಞೂ ಬೇ ಅಮ್ಮ.
ಸರಿ ಹೇಳ್ತಾನ.
ಅಡದಿಂದಾಗ ಬಂದ್ರ ಹಂಗ ಬಂಡಿಗಟ್ಲೆ ಕಾಯಿ ಹೊಡ ಕೊಡ್ತಾನ. ಈ ಜಾತ್ರೆಗೆ ಬಂದಿದ್ದ ಜಾತ್ರೆ ಬಿಲ್ಲಿ ಬೇಕ ನೋಡಿ ಬೇಮ್ಮ.
ಹೆಂಗ? ಹಾ ಬೇಕಾ ಅಂದ್ಯಪ್ಪ ಹಂಗಾರ?
ಹ್ಞೂ ಬೇಮ್ಮ.
ಯವ್ವ ನನ್ನ ಮಗಳ,
ಅಮ್ಮ ಏನಂತಾನು?
ಹ್ಞೂ ಪೂಜಾರಿ ಹಮಾಸ್ಗೆ ಹುಣಿಗೆ ಹಂಗ ಬಂದು ಹೊಡ್ಸ್ಕೊಂಡು ಹೋಗ್ಕಾಳು.
ಹಾ ಹಾ
ಈಗ ಏನ್ ಕೊಟ್ಟ ಅದೊಂದು ದುಡ್ಡು ಕೊಟ್ಟು ಹೋಗಕ್ಕೇನ್ ಅಕ್ಕಂತಾನೆವ.
ಹೌದು, ಇರ್ಲಿ ಪರಮ.
ಹಾ ಮತ್ತ ಅಡವಾರದಾಗ ಬಂದ್ರೆ ಟ್ರಕ್ ಗಂಟ್ಲೆ ಹೊಡೆದು ಕೊಡ್ತಾನಂತೆವ.
ಟ್ರಕ್ ಟ್ರಕ್ ಓಡಾಡಿಗೆ ಇದ್ಯಾಕೆ ಉಳಿತೈತಿ?
ಹ್ಞೂ ಅದಕ್ಕೆ ಅವ ಹಿಂಗ ಅನ್ನತ್ತಾನು ನೋಡಿ, ಕೊಟ್ಬಿಡು ಒಂದ್ ಬಿಲ್ಲಿ.
ಹೊಕ್ಕತಿ. ಇರ್ಲಿ ಪರಮ, ಈ ದುಡ್ಡು ಕೊಟ್ಟು ನಮ್ಮ ಕಾಯಿ ಹೊಳಕಿ ಇಸ್ಕೊಂಬರುವಂತಳಗ.
ಹಾ ಹಾ
ಏನೇ ಪರಮ, ನನ್ನ ಹಂತಲ್ಲಿ ದುಡ್ಡಿಲ್ಲ, ನೀನ ಯಾರ ಬಂದ್ರ ಇಸದು ಕೊಟ್ಟು ಬರುವಂತಳಗವಾ.
ಹ್ಞೂ ಯವ್ವ, ಹ್ಞೂ ಯವ್ವ, ಹಿಂಗಂದ್ಯವ?
ಹೌದು
ಏನ್ ನೋಡ್ತಾನ ತಡಿವ, ಇನ್ನೇನು ಹುಡ್ಕ್ಯಾಡಕ್ ಹಚ್ಚಿದ್ ನನ್ನ ಮಗಳ ತರ್ಬೇಕಲ್ಲ ಯವ್ವಾನಿ.
ಹೌದು ಅಮ್ಮ, ಚಿಲ್ಲರ್ ಇದ್ರಿಕಿಲ್ಲ, ಎರಡ್ ಸಾವಿರ ನೋಟಿತ್ತು.
ಹ್ಞೂ ಯವ್ವ, ಚಿಲ್ಲರ್ ಹಾಕಿಲ್ಲ. ನಿಮ್ಮನ್ನು ಪ್ರಿಯ ಅದಾವ ಅಂತ ಹಂಗ ಬಂದ್ಬಿಟ್ಟಿನಿ ಗುಡಿಗೆ.
ಹಾ, ಪ್ರೀನ ಅದ ನಮ್ಮ ಎಲ್ಲ ಈಗ.
ಪ್ರಿಯ ಅದಾವ ಪ್ರಿಯ ಅದಾವ ಅಂತ ಬಂದ್ರೆ ನೋಡಿದ್ರಿ ಪ್ರಿಯ ಇದಾರ ಸುದ್ದಿ ತೆಗಿರಿ ತೆಗಿರಿ ಅಂತಾರೆ ಈಗ.
ಹಾ ಹೌದು, ಏನದ
ಹ್ಮ್ ಅದಕ್ಕೆವ ಯಾವರ ಅದಾವ ಕೇಳ್ತಾರ ತಡಿಲಲ್ಲ ಮಗಳ. ಯಾವರ ಬಂದ ಹಟ್ಯಾಗಳು ಜಾತ್ರೆಯಾಗ ನೋಡಿ ಬರ್ತಾನೆ ವಾ ಈಗ.
ಅಮ್ಮ ನೋಡಿ ಬರ.
ಐ ನನ್ನ ಹಾದು ಕುಡ್ದು ಹಂಗ ಮಕ್ಕಳವನ.
ಏನು ಬೇಬೇಡ ಸುಂದಕಿ ಏನೋ ಬಂದಾಕಿ ಏನೋ ಕಾಣಲಿಲ್ಲ ಅಂತ ಹಂಗ ಮ್ಯಾಲ ಬರ್ತೀಯಲ್ಲ.
ಅಲ್ಲ ನನ್ನ ಮಗನ, ಅಲ್ಲ ಮೀಸಿ ಬಂದಾಗ ದೇಶ ಕಾಣಿಲ್ಲ ಅಂತ ಮತ್ತಿನ್ ಬ್ಯಾಡ ಏನ್ ಬಂದ್ ಹಡದಡಿ ಹಾಜಲ್ಲ ಯಾರನ್ನೇ.
ಯಾರು ಪರಮ್ಮ?
ಅಯ್ಯ ಬಾಯ
ಏನ್ ಬೇಬೇಡ ಮುದುಕಿ
ಯಾರು ನನ್ನ ಮಗನ? ಯಾಕೆಪ್ಪ?
ಯಮ್ಮ ಯಾರ್ಯಾರು ಬಂದಾರ್ವೆ?
ನಾವ್ ಯಪ್ಪ ನಮ್ ಸುದ್ದಿ ಅಂತ ಕೇಳ್ತೇಪ್ಪ.
ಹಾ
ಗಂಗಾ ನಾನು ಬಂದೇವ.
ಹೌದು, ನೀ ನಾನು ನನ್ನ ಜೀವನದಾಗ ಸಂಗನ ಬಂದಿದ್ವಿ ನೋಡ್ಬೆ.
ಹ್ಞೂ ಯಪ್ಪ, ನೀವ್ ಯಾರ್ಯಾರು ಬಂದಿಲ್ಲ? ನೀನು ನಿನ್ ಜೀವ ಸಂಖ್ಯಾ ಬಂದಿರಿ?
ಹೌದು ನೋಡ್ಬೆ.
ಎಲ್ಲಿದಿಲ್ಲ ನಿಮ್ಮ?
ಯಮ್ಮ ನೀವ್ ಎಲ್ಲಿದ್ದೀರ?
ನಾವ್ ಇಲ್ಲೇ ತವಳಿ ಬಿಡ್ಕದೇವಲ್ಲ, ಇಲ್ಲಿ ಪರ್ಸ್ ನಮ್ ಕಳ್ಸೋಲ್ಲ.
ಯಮ್ಮ ನಾವು ಅಲ್ಲೇ ಮ್ಯಾಲ ಅದೇವಲ್ಬೇ.
ಎಲ್ಲಿ ಮ್ಯಾಗ ವಾರ್ಯಾಗ ನಾವ್ ಒಟ್ಟು ಕಂಡಿಲ್ಲ ನಿನಗ.
ಹಾ ನೀವು ನಾವು ಕಂಡೇ ನೋಡ.
ಹಂಗಾರ ಇರ್ಲ, ಮಂದಿ ಗದ್ದಲಾಗ ನೋಡಿಲ್ಲ ನೀನು.
ಹಾ
ನಂದೊಂದು ಕೆಲಸ ಹರ್ಕತ್ತಿತ್ಲ, ಭೇಟಿಯಾಗಿ ಭಾಳ ಚಲೋ ಕೆಲಸ ಮಾಡಿದ್ನಿ.
ಏನು ಬೇಬರ್ ಸುದ್ಕಿ ಏನ್ ಹೇಳದ?
ಖುಷಿ ಆಗಂಗಿಲ್ಲ ನೋಡ್ಲ, ಮತ್ ಕೇಳ್ತಾನ.
ಅಮ್ಮ ಹೇಳ್ಯಾರ ಹೇಳ.
ಹಾ, ನಮಗೊಂದು ದುಡ್ಡು ಹರ್ಕತ್ತಾಗಿತ್ಲ.
ಅಮ್ಮ ತಗೊಂಡು ಕೊಡ್ಲ.
ಯಾಕೆ ಓಣನ ಹಾಟ್ಯಾ ಹಗರ್ ಬಡಿ ಎಲ್ ಎಲ್ಲ ನನ್ನ ಮಗನ.
ಅದು ಬೇಬರ್ ಸುದ್ಕಿಯ ಹೊರಗಂಟ್ಲೆ ಕೇಳ, ಹೊರಗಂಟ್ಲೆ.
ಹಾ, ಹೊರಗಂಟ್ಲೆ ಹೊರಗಂಟ್ಲೆ ಬ್ಯಾಡ ತೋರಪ್ಪ, ಒಂದ್ ದುಡ್ಡು ಅಟ್ ಕೊಡ್ ಸಾಕ.
ಹಾ
ಅಯ್ಯಯ್ಯ, ಇವನು ನಾನು ರೂಪಾಯಿ ಕಳಾತಾಳು ಈಗ ಹೊರಗಂಟ್ಲೆ ಅಂತ. ಈಗ ತಪ್ಲ ಕಟ್ಕೊಂಡ್ ಬಂದ್ ಕೊಡ್ತೇನ ಸರ್ವತ್ನ್ಯಾಗ. ದುಡ್ಡು ಒಂದು ಕೊಡ ಅಂದ್ರೆ ಈಕೆ ಹೊರಗಂಟ್ಲೆ ಕೇಳ್ಬೇಕಂತ. ಒಂದ್ ಕೊಡ ಒಂದ್ ಕೊಡ, ಹಂಗ ಮಾಡ್ಬೇಡ.
ಯಮ್ಮ ನನ್ನಂತಲ್ಲಂತೂ ಇಲ್ಲ, ನನ್ನ ಜೀವಿಗೆ ಸಂಗಣ್ಣಂತ ಕೈತ ಇಸ್ಕೊಂಬರ್ತಾನ ಇದನ್ನ.
ಹಾ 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 ನೋಡ ಹತ್ತರಂತೆ ಐತಿಲ್ವ ತಂದತ್ತಿಲ್ವ ಅದಾನ್ಲ ನೋಡ. ಇಲ್ಲ ಬಾರ್ಲ, ತೆಗಿ ದಾಟಿ ಬಾ. ಬರ್ರಿ.
ಏನೋ ಸಂಗಣ್ಣ ಆ ಬೇಬರ್ಸ್ ಮುದುಕಿ ಕೇಳ್ತಾರ, ಒಂದ್ ದುಡ್ಡು ಕೇಳತ್ತಾಳ ಓ ಮಿತ್ರ.
ಹಾ ಹಾ
ಹಾ ಸಂಗಣ್ಣ ನಾನು ಹಂಗ ಇಲ್ಲ ಓ ಮಿತ್ರ, ಒಂದ್ ದುಡ್ಡು ಕಟ್ಟಾಗೈತಂತ ಒಂದ್ ದುಡ್ಡು ಕೊಡನ್ನತ್ತಾಳ.
ಬಾಳಣ್ಣ ಒಂದ್ ಗೇಟ್ ತಿರುವಂಗ್ ಕೊಡ್ಬೇಕಲ್ಲ ಓ ಮಿತ್ರ. ಹಾ ಬಾಳಣ್ಣ ಹೊರಗಂಟ್ಲೆ ಕೇಳ ನೋ ಮಿತ್ರ.
ಹಾ ಸಂಗಣ್ಣ ನಾನು ಹಂಗ ಹೇಳಿದೆ ನೀಗ, ಆದ್ರ ಒಂದ ದುಡ್ಡು ಬೇಕಂತ ಈಗೀಗ.
ಹಾ ಒಂದ ದುಡ್ಡು ಬೇಕಂತ ಮಿತ್ರ.
ಹೌದು ಸಂಗಣ್ಣ.
ಬಾಳಣ್ಣ ತಗೋ ಹಂಗಾರ, ನಾಳೆ ಕಡ ಪರ್ಸಂಗ್ ಬಂದ್ರ ಇದ ಇಳೆ ಅಂತ ಹೇಳಿ ಕೊಡ ಅಂತ ಹೇಳು ಮಿತ್ರ.
ಹಾ ಹಾ ಆತು ಸಂಗಣ್ಣ.
ಏನಿಲ್ಲ ಅತ್ತ ಹೋತ್ಪ, ಇದು ಬರ್ಲಿಲ್ಲ ಇನ್ನು. ಯಪ್ಪ ನನ್ನ ಮಗನ, ಏನ್ಲ ಅತ್ತ ವಾದ್ಯಲ್ಲ ಯಪ್ಪ.
ಹಾ ಹೇಳ್ದ ಯಮ್ಮ ಹಿಡಿವ
ಹಾ ತಾಯಪ್ಪ,
ಯಮ್ಮ ಇದ ನೋಡಿ.
ಹಂಗಂದ್ರೆ ಏನ್ಲ ಅದ?
ಯಮ್ಮ ಅಷ್ಟು ಗೊತ್ತಾಗುಲ್ಲ
ಅಟ್ ಹಂಗಂದ್ರೆ ಏನ್ಲ ಅದ?
ಯಮ್ಮ ತಿಳ್ಕೊ, ಏನೋ ಕಟ್ಟ ಪ್ರಸಂಗ ಬಂದಾಗ ಇದ ನೋಡಿ.
ಏನ್ ತಿಳ್ಕೊಳಕ್? ಹಾ, ಕಣ್ ತೆಗದ ಬಿಟ್ರಿ.
ಹಾ.
ಆಯ್ತಪ್ಪ, ಮುಂದಿನ ಈಗ್ಯಾಕ?